ಉಪ್ಪಿಟ್ಟು, ಶೇಂಗಾ ಚಟ್ನಿ, ಆಮೇಲೆ ಇಲ್ಲಿ ಸಬ್ಬಸ್ಗಿ ಅನ್ನ. ಬೆಲ್ಲ ಎಲ್ಲ ಆಲ್ಮೋಸ್ಟ್ ಕರ್ಗೈತಿ. ಇಷ್ಟು ಲಟ್ಟಿಸ್ಕೊಂಡೀನಿ ನಾನು ಎಲಿ ಎಲ್ಲ. ಕಡುಬು, ಪೂರಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಇವತ್ತಿನ ವಿಡಿಯೋ ಶುರು ಮಾಡೋಣ ಬರ್ರಿ. ಇವತ್ತು ಆ್ಯಸ್ ಯೂಶ್ವಲ್ ನಾನು dailyvlog ಮಾಡತ್ತೀನಿ. ಇವತ್ತಿನ ವಿಡಿಯೋ ಒಳಗೆ ಏನೇನೆಲ್ಲ ಆಗ್ತೈತಿ, ಹಂಗೆ ಇವತ್ತಿನ ದಿನ ಯಾವ ಥರ ಇರ್ತೈತಿ ಅನ್ನೋದು ಫುಲ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸ್ಕಿಪ್ ಮಾಡಲಿಲ್ಲ ಹಂಗೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಇವಾಗ ನಾವು ನಮ್ಮ ಅಂಟಿ ಮನೆಗೆ ಹೊಂಟೇವಿ. ಯಾಕಪ್ಪ ಅಂದ್ರೆ ಅದಕ್ಕೊಂದು ರೀಸನ್ ಐತಿ. ಏನಪ್ಪ ಅಂದ್ರೆ ಇಬ್ರು ಗಂಡು ಮಕ್ಳು ಇರ್ತಾರಲ್ರಿ, ಅವ್ರ ಮಮ್ಮಿಯಾರಿಗೆ ತವ್ರ ಮನೆಯವರು ಸೀರೆ ಮಾಡ್ಬೇಕಂತ. ಸೊ ಹಂಗೆ ಬಂದೈತಂತ ಇವಾಗ. ಅದ್ರ ಸಂಬಂಧ ನಾವು ಇವಾಗ ಹೋಗಿ ಆಂಟಿಗೆಲ್ಲ ಸೀರೆ ಕೊಟ್ಟು, ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಕಡುಬು ಅದು ಮತ್ತು ಏನೇನೋ ಮಾಡೋದಿರತ್ತೆ ಅಡ್ಗೆ. ಸೊ ಅದನ್ನೆಲ್ಲನೂ ಮಾಡ್ಬೇಕು. ಸೊ ಅದು ಐಟಮ್ಸ್ ಏನೇನು ಬೇಕು ನೋಡ್ರಿ, ಅದಕ್ಕೆ ಎಲ್ಲನೂ ತೊಗೊಂಡು ಹೋಗ್ಬೇಕಂತ ನಾವು ಇಲ್ಲಿಂದ. ಅಲ್ಲಿ ಹೋಗಿ ಜಸ್ಟ್ ಮಾಡಿ ಊಟ ಮಾಡಿಸಿ ಬರೋದು, ಆಮೇಲೆ ಆರತಿ ಮಾಡಿ. ಸೊ ಇವಾಗ ಹೋಗ್ಬೇಕು, ಅದ್ರ ಸಂಬಂಧ ಎಲ್ಲ ರೆಡಿ ಆಗೇವಿ. ಅಮ್ಮ, ಕಾರ್ತಿಕ, ಅಭಯ ಎಲ್ಲರೂ ಅಲ್ಲೇ ಅದಾರ. ನಾನು ಇವ್ರು ಅಷ್ಟೇ ಇವಾಗ ಮತ್ತೆ ಹೋಗ್ಬೇಕು. ಆ್ಯಕ್ಚುಲಿ ನಿನ್ನೆ ವಾಪಸ್ ಬಂದಿದ್ವಿ ನಾವು ನೈಟ್. ಸೊ ಇವಾಗ ಮತ್ತೆ ಮಾರ್ನಿಂಗ್ ಹೊಂಟೇವಿ, ಆಮೇಲೆ ಇವತ್ತು ನೈಟ್ ವಾಪಸ್ ಬರ್ಬೇಕು. ಸೊ ಒಂದೆರಡು ಮೂರು ದಿನ ಹೋಗೋದು ಬರೋದು ಮಾಡ್ತಿರ್ತೇವಿ. ಸೊ ಇವಾಗ ಹೋಗೋಣಂತ ಪಟಾಪಟ್ ಅಂತ. ಇವರು ಬರಾಕತ್ತಾರ, ಅದಕ್ಕೆ ವೇಟ್ ಮಾಡತ್ತೀನಿ. ಇದ್ರ ಒಳಗೆ ಇಷ್ಟು ಐಟಮ್ಸ್ ತೊಗೊಂಡು ಹೊಂಟೇವಿ ನೋಡ್ರಿ. ಬೆಲ್ಲ, ಸೀರೆ ಎಲ್ಲ ತೊಗೊಂಡು ಹೊಂಟೀವಿ. ಆಮೇಲೆ ಇಲ್ಲೇ ಕಬ್ಬು ಅದಾವು, ಇವನ್ ತೊಗೊಂಡೋಗಿ ಹಾಕಿಸ್ಕೊಂಬರ್ಬೇಕು ಹಾಲು. ಸೊ ಇವಾಗ ಹೋಗೋಣಂತ, ಅವ್ರು ಆಲ್ರೆಡಿ ಹೊಂಟಾರ. ಇಲ್ಲೇ ಉಪ್ಪಿಟ್ಟು ರೆಡಿ ಐತಿ ಟಿಫನ್ನಿಗೆ ಇವತ್ತು. ಉಪ್ಪಿಟ್ಟು, ಶೇಂಗಾ ಚಟ್ನಿ, ಆಮೇಲೆ ಇಲ್ಲಿ ಸಬ್ಬಸ್ಗಿ ಅನ್ನ. ಇದು ನಮ್ಮ ಅಭಯನ ಸ್ಪೆಷಲ್. ಅಭಯ ಬಾಕ್ಸಿಗೆ ಕಟ್ಕೊಂಡು ಹೋಗ್ಯಾನ ಅದನ್ನ. ಸೊ ತಿನ್ಬೇಕು. ಇವಾಗ ಕಡುಬು ಮಾಡ್ಬೇಕು. ಹಾಗಾಗಿ ಆಲ್ರೆಡಿ ಮೈದಾ ಹಿಟ್ಟು ಎಲ್ಲ ನಾದಿಟ್ಟಾರ. ಸೊ ಜಸ್ಟ್ ನಾನಿಲ್ಲೇ ಹುಣ್ಗ ಮಾಡ್ಕೊಳತ್ತೀನಿ. ಹೂರ್ಣಕ್ಕೆ ಏನೇನು ಬೇಕಂದ್ರೆ ಬ್ಯಾಳಿ ಬೇಕು, ಆಮೇಲೆ ಬೆಲ್ಲ ಬೇಕು, ಸ್ವಲ್ಪ ಏಲಕ್ಕಿ. ಸೊ ಇವಾಗ ಬ್ಯಾಳೆ ಎಲ್ಲ ನಾ ಕುದಿಸ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಇವಾಗ ಜಸ್ಟ್ ಬೆಲ್ಲ ಹಾಕಿನಿ ಅದಕ್ಕೆ. ಇಲ್ಲೆಲ್ಲ ಬೆಲ್ಲ ಹಾಕಿ ಇಟ್ಟಿನಿ. ಈಗ ಇದು ಕರಗುತನ ವೇಟ್ ಮಾಡ್ಬೇಕು ಒಂದು ಸ್ವಲ್ಪ. ಕರಗಿದಾದ್ಮೇಲೆ ಇದನ್ನು ಮಿಕ್ಸಿ ಮಾಡಬೇಕು. ಸೊ ಇವಾಗ ಬೆಲ್ಲ ಎಲ್ಲ ಕರಗತನ ವೇಟ್ ಮಾಡೋಣ ಅಂತ ಅದಕ್ಕೆ ಅದನ್ನ ಕರಗಿಸಕತ್ತೇನಿ. ಆಮೇಲೆ ಹೊತ್ಲಿಲ್ಲಂಗೂ ಸ್ವಲ್ಪ ನೋಡ್ಕೋಬೇಕಲ್ಲ. ಆಲ್ರೆಡಿ ನಾನು ಒಂದು ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಬೆಲ್ಲ ಹಾಕಿದ್ದೆ ನಾನು. ಸೊ ಅಂದರೆ ಜಲ್ದಿ ಕರಗ್ತೈತಿ, ಈಸಿ ಆಗ್ತೈತಿ ಅಂತ ಅನ್ನೋದ್ರ ಸಂಬಂಧ. ಸೊ ಇವಾಗ ಸಣ್ಣ ಇರ್ಬೇಕಿದ್ನ ಹೊತ್ತಾತೈತಿ. ಈ ಥರ ಅಡುಗೆ ಎಲ್ಲ ನಂಗೆ ಫಸ್ಟಿಗೆ ಬರ್ತಾನೆ ಇರಲಿಲ್ಲ ನೋಡ್ರಿ, ಹೂರ್ಣ ಎಲ್ಲ ಮಾಡಕ್ಕೆ. ಬಟ್ ಇವಾಗ ಪರ್ಫೆಕ್ಟ್ ಆಗಿನಂತ ಅನ್ಸಾತೈತಿ ನಂಗೆ, because ಒಬ್ಬಾಕೆ ಮಾಡತ್ತೀನಿ ನಾನು. ಹಾಗಾಗಿ ಹೂರ್ಣ ಎಲ್ಲ ರೆಡಿ ಆದಮೇಲೆ ಕಡುಬು ಮಾಡಬೇಕು. ಕಡುಬು ಆದಮೇಲೆ ಮತ್ತು ಬಜ್ಜಿ ಮಾಡಬೇಕು. ನೆಕ್ಸ್ಟ್ ಬಜ್ಜಿ ಆದಮೇಲೆ ಮತ್ತೇನು ಮಾಡಬೇಕು? ಪಲ್ಯ ಆಲ್ರೆಡಿ ಪಲ್ಯ ರೆಡಿ ಐತಿ, ಪಲ್ಯ ಏನು ಪ್ರಾಬ್ಲಮ್ ಇಲ್ಲ ಇವಾಗ. ಆಮೇಲೆ ರೈಸು, ಸಾಂಬಾರು. ಸೊ ನೀವು ಹೋಗಿ ಸೀರೆ ಮಾಡ್ರಿ ಅಂದ್ರೆ ಎರಡು ಗಂಡು ಮಕ್ಳು ಇದ್ದಿರ್ತಾರಲ್ರಿ, ಅವ್ರಿಗೆ ತಾಯಿಗಳಿಗೆ ತವ್ರ ಮನೆಯವ್ರು ಮಾಡ್ಬೇಕಂತ ರೀ. ನಿಮ್ಮ ಕಡೆನೂ ಇದ್ದಿದ್ರ ಹೋಗಿ ಸೀರೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ಬರ್ರಿ. ಇವಾಗ ನಾವು ಅದಕ್ಕೆ ಅಂತೇಳಿ ಬಂದೀವಿ. ಪಟಾಪಟ ಅಂತ ಮುಗ್ಸೋಣಂತ, ಮಧ್ಯಾಹ್ನ ಅನ್ನೋ ಒಳಗೆ ಮಾಡೋಣ. ಅಂಟಿ ಆ್ಯಕ್ಚುಲಿ ಸ್ವಲ್ಪ ಕೆಲಸ ಐತಂತ ಊರಿಗೆ ಹೋಗ್ಯಾಳ. ಸೊ ಅಂಟಿ ಬರೋ ಒಳಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆರತಿ ಮಾಡಿ ಆಮೇಲೆ ಒಂದಿಷ್ಟು ಜನನ ಕರಿತೀವಿ ನಾವು ಇಲ್ಲೇ ಸುತ್ತಮುತ್ತಲ ಇದ್ದವ್ರನ್ನ, ಮುತ್ತೈದೆಯರನ್ನ. ಸೊ ಕರೆದು ಅವ್ರ ಹತ್ರನೂ ಆರತಿ ಮಾಡಿಸ್ತೀವಿ. ಆಮೇಲೆ ಮುಗಿತೈತಿ ನೋಡ್ರಿ, ಊಟ ಮಾಡಿಬಿಟ್ರೆ ಮುಗೀತು. ಎಲ್ಲ ಎಲ್ಲ ಆಲ್ಮೋಸ್ಟ್ ಕರ್ಗೈತಿ. ಇದನ್ನ ಜಾರ್ ಒಳಗೆ ಹಾಕಿ ಮಿಕ್ಸಿ ಮಾಡೋಣ. ಕಡುಬು ಮಾಡಕ್ಕೆಲ್ಲ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಇಲ್ಲೆಲ್ಲ ಎಲೆ ಲಟ್ಟಿಸ್ಕೊಳತೈತಿ. ಸೊ ಇವಾಗ ಆಲ್ರೆಡಿ ಇಷ್ಟು ಲಟ್ಟಿಸ್ಕೊಂಡೀನಿ ನಾನು ಎಲೆ ಎಲ್ಲ. ಆಮೇಲೆ ಇದ್ರ ಕೆಳಗೆ ಇಲ್ಲೇ ಹೂರ್ಣ ಐತಿ. ಸೊ ಇದಾದ್ಮೇಲೆ ಇಲ್ಲೇ ಹಿಟ್ಟೈತಿ, ಇನ್ನೂ ಎಷ್ಟೈತಿ, ಒಂದೆರಡು ಪುರಿನೂ ಮಾಡ್ಕೊಬೋದಂತ ಅನ್ಕೊಂಡೇವಿ ಹಾಗಾಗಿ. ಸೊ ಇಲ್ಲೇ ನೀರನ್ನು ತೊಗೊಂಡೆ ನಾನು. ಇವಾಗ ತುಂಬುನಂತೀವನ್ನ, ಭಾಳ ಎಲೆ ಲಟ್ಟಿಸೀನಿ ಹಾಗಾಗಿ ಕಡುಬು ತುಂಬುನಂತೀವನ್ನ. ಒನ್ ಬೈ ಒನ್ ಆಲ್ರೆಡಿ ಲಟ್ಟಿಸ್ಕೊಂಡೇನಿ. ಈಗ ಕಡುಬು ತುಂಬಬೇಕಿದ್ನ. ಇಷ್ಟು ಹೂರ್ಣ ಎಲ್ಲ ಇಟ್ಟು ಆಮೇಲೆ ಸುತ್ತಲ ಹಿಂಗೆ ನೀರು ಹಚ್ಚಿ ನೋಡಿರ್ತೀರಿ ನೀವು ಕಡುಬು ಹೆಂಗೆ ಮಾಡೋದು ಅಂಥೇಳಿ ಆಲ್ರೆಡಿ. ಜಸ್ಟ್ ಹಂಗೆ ಹೇಳತ್ತೀನಿ. ಇವಾಗ ಇದನ್ನು ಹಿಂಗೆ ಮಾಡ್ಕೊಂಬಿಡೋದು. ಸೊ ಈ ಥರ ಆಗ್ಯಾವ ನೋಡ್ರಿ. ಇವಾಗ ಇನ್ನೂ ಒಂದಿಷ್ಟು ಇವನಿಷ್ಟು ಮಾಡ್ಕೋಬೇಕು ಇನ್ನು. ಇವಾಗ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಕಡುಬೆಲ್ಲ ತುಂಬ್ಕೊಂಡು ಇಟ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೈತಿ, ಇವಾಗ ಹಾಕೊಂಡಿದ್ದಕ್ಕೆ. ಇವಾಗ ಪುರಿ ಹಾಕಾಡ್ತೀನಿ, ಒಂದೊಂದಾಗಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಪುರಿ ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ಕಡುಬು ಮಾಡ್ಕೊತೀವಿ. ಸೊ ಜಾರಿಸೋದಿಲ್ಲ ಇದು. ಎಸ್, ಮಸ್ತ್ ಪೂರಿ ರೆಡಿ ಆಗತ್ತಾವ ನೋಡ್ರಿ ಇವಾಗ. ಫೈನಲಿ ಪುರಿ ಎಲ್ಲ ರೆಡಿ ಆದ್ವು ನೋಡ್ರಿ. ನೆಕ್ಸ್ಟ್ ಇವಾಗ ಕಡುಬು ಕರಿಬೇಕು. ಇವನ್ನ ಒಂದೊಂದಾಗಿ ಹಾಕೋಣ ಅಂತ ಕಡುಬು. ಎಣ್ಣೆ ಅಂತೂ ಭಾಳ ಕಾದೈತಿ. ಇಲ್ಲೇ ಬಜ್ಜಿ ಮಾಡಾಕ ಎಲ್ಲ ಕಲಿಸಿ ಇಟ್ಕೊಂಡೇನ್ರಿ ನಾನು. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಅಜ್ವಾನ, ಉಪ್ಪು ಎಲ್ಲ ಮಾಡಿ ಇಟ್ಕೊಂಡೇನಿ, ಎಲ್ಲ ಕಲಿಸಿ ಇಟ್ಕೊಂಡೇನಿ. ಸೊ ಈ ಕಡೆ ಎಣ್ಣೆನೂ ಐತಿ ಆಲ್ರೆಡಿ. ಇಲ್ಲಿ ಏನು ಕಡುಬು ಕರ್ದಿದ್ವಲ್ರಿ, ಸೊ ಅದ್ರ ಒಳಗೆ ಈ ಬಜ್ಜಿನೂ ಹಾಕ್ತೀನಿ. ಇವಾಗ ಬಜ್ಜಿನೂ ಮಾಡಿಬಿಡೋಣ ಅಂತ.
ಇವಿಷ್ಟು ಐಟಮ್ಸ್ ರೆಡಿ ಮಾಡೀವಿ ನೋಡ್ರಿ. ಏನೇನಂದ್ರೆ ಇಲ್ಲೇ ಪಲ್ಯ ಐತಿ, ಬದ್ನೆಕಾಯಿ ಪಲ್ಯ ಇದೆ. ಆಮೇಲೆ ಕಡುಬು, ಪೂರಿ, ನೆಕ್ಸ್ಟ್ ಸಾಂಬಾರು, ರೈಸ್, ಬಜ್ಜಿ, ಆಮೇಲೆ ಶಾಂಡ್ಗಿ, ಹಪ್ಪಳ. ಸೊ ಇವನ್ನಿಷ್ಟನ್ನು ರೆಡಿ ಮಾಡೇವಿ. ಇವಾಗ ಮಸ್ತಾಗಿ ಊಟ ಮಾಡೋಣ ಅಂತ ಬರ್ರಿ ನೀವು ಊಟಕ್ಕೆ.
ಅದು ದೊಡ್ಡದೈತ್ರಿ ಅಕ್ಕಾರ, ಅದಕ್ಕೆ ಸಣ್ಣ ತಗೋಬೇಕಂತ ಕೊಡ್ರಿ.
ಇವಾಗ ಇಲ್ಲಿ ಎಗ್ ರೈಸ್ ತಗೊಂಬಂದಾರ.
ಇದು sandwich.
Sandwich, egg sandwich.
Bread fry ಅಂತಾರೆ ಇದಕ್ಕೆ. ಸ್ಯಾಂಡ್ವಿಚ್ ಇದು.
ಸ್ಪೆಷಲ್.
ಎಗ್ ರೈಸ್ ಇದ್ರಾಗ.
ನೆಕ್ಸ್ಟು ಇಲ್ಲಿ ಎಗ್ ರೈಸ್ ತಗೊಂಬಂದಾರ. ಎಗ್ ರೈಸ್ ತಿನ್ಬೇಕು ಇವಾಗ. ಬಾಲ್ ಫ್ರೈ ರೈಸ್ ಅಂತಿದೆ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.